ಕಾರವಾರದ ಕಲ್ಪನಾ ರಶ್ಮಿ ಕಲಾಲೋಕದ 25ನೇ ವರ್ಷದ ಬೆಳ್ಳಿ ಹಬ್ಬದ ನಿಮಿತ್ತ ಮಹಾಲಕ್ಷ್ಮಿ ಸೂಪರ್ ಮಾರ್ಕೆಟ್, ಕಾಮತ್ ಹೊಂಡಾ ಕಾರವಾರ ಇವರ ಸಹಯೋಗದಲ್ಲಿ ಮಕ್ಕಳಿಗೆ ಕೃಷ್ಣ ಹಾಗೂ ರಾಧೆಯರ ಛದ್ಮವೇಷ ಸ್ಪರ್ಧೆಯನ್ನ ಹೋಟೆಲ್ ಅಜ್ವಿ ಓಷನ್ನಲ್ಲಿ ಇತ್ತೀಚೆಗೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ರಾಮಚಂದ್ರ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಬಿಎನ್ ಸೂರ್ಯಪ್ರಕಾಶ್ ಬಶೆಟ್ಟಿ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಶಮಾ ಪೈ, ರಾಜೇಶ್ ಕಾಮತ್, ಕೃಷ್ಣ ಕೇಳಸ್ಕರ್, ಉದಯ್ ಬಶೆಟ್ಟಿ, ಪೂರ್ಣಿಮಾ ಸೂರ್ಯಪ್ರಕಾಶ್ ಉಪಸ್ಥಿತರಿದ್ದರು. 205 ಮಕ್ಕಳ ಕೃಷ್ಣ ರಾಧೆಯರ ವೇಷ ಧರಿಸಿದ್ದರು. ನಿರ್ಣಾಯಕರಾಗಿ ಪ್ರಶಾಂತ್ ಸಾವಂತ್, ಸುನಿಲ್ ಯರಗಟ್ಟಿ, ದಿನೇಶ್ ಕಿನ್ನರ್ಕರ್ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ರಾಜೇಶ್ ಕಾಮತ್ ಹಾಗೂ ಡಾಕ್ಟರ್ ರಾಮಚಂದ್ರರನ್ನ ಕಲ್ಪನಾ ರಶ್ಮಿ ಕಲಾಲೋಕದ ಬೆಳ್ಳಿ ಹಬ್ಬದ ನಿಮಿತ್ತ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಅಜ್ವಿ ಓಷನ್ ಮಾಲೀಕ ರಾಜೇಶ್ ಕಾಮತ್ ಪುತ್ರ ಅಜಯ್ ಕಾಮತ್ ಹಾಗೂ ಅವರ ಧರ್ಮಪತ್ನಿ ಉಪಸ್ಥಿತರಿದ್ದರು. 5 ವರ್ಷದೊಳಗಿನ ಕೃಷ್ಣ ವೇಷದಲ್ಲಿ ಅಂಶ ಕೋಟಾರ್ಕರ್ ಪ್ರಥಮ, ಸಾತ್ವಿಕ್ ಹರಿಕಂತ್ರ ದ್ವಿತೀಯ ಹಾಗೂ ಯುವಾನ್ ಶೇಟ್ ತೃತೀಯ ಬಹುಮಾನ ಪಡೆದರು. 5 ವರ್ಷದೊಳಗಿನ ರಾಧಾ ವೇಷದಲ್ಲಿ ಸ್ಕೇರ್ಸ್ ಅಲ್ಮಿಡಾ ಪ್ರಥಮ, ವಿಸ್ಮಯ ನಾಯ್ಕ್ ದ್ವಿತೀಯ ಹಾಗೂ ಶಫಕ್ ಖಾನ್ ತೃತೀಯ ಸ್ಥಾನ ಪಡೆದರು. 5ರಿಂದ 10 ವರ್ಷ ವಯೋಮಿತಿಯ ಕೃಷ್ಣ ವೇಷದಲ್ಲಿ ಮೇಘಾ ನಾಯ್ಕ್ ಪ್ರಥಮ, ಆಶ್ರಿತಾ ಮಾಳ್ಸೇಕರ್ ದ್ವಿತೀಯ ಹಾಗೂ ಧನ್ವಿ ಬಿಕೆ ತೃತೀಯ ಸ್ಥಾನ ಪಡೆದರು. 5ರಿಂದ 10 ವರ್ಷ ವಯೋಮಿತಿಯ ರಾಧಾ ವೇಷದಲ್ಲಿ ಆರಿತ್ರಿಕಾ ಸೇನ್ ಪ್ರಥಮ, ಪೂರ್ವಿ ಡಿ ಪಾಲೇಕರ್ ದ್ವಿತೀಯ, ಆರಿಕಾ ಸಾತೇರಿಕರ್ ತೃತೀಯ ಸ್ಥಾನ ಪಡೆದರು. 11ರಿಂದ 16 ವರ್ಷ ವಯೋಮಿತಿಯ ಕೃಷ್ಣ ವೇಷದಲ್ಲಿ ಗೌರವ್ ಹರಿಕಂತ್ರ ಪ್ರಥಮ, ಚಿನ್ಮಯ್ ಬಾಗಲ್ಕೋಟ್ ದ್ವಿತೀಯ, ಆಯುಷ್ ಬಾಂದೇಕರ್ ತೃತೀಯ ಸ್ಥಾನ ಪಡೆದರು. 11ರಿಂದ 16 ವರ್ಷ ವಯೋಮಿತಿಯ ರಾಧಾ ವೇಷದಲ್ಲಿ ನಿರಾಲಾ ರಾಣೆ ಪ್ರಥಮ, ನಾಗಶ್ರೀ ತಾಂಡೇಲ್ ದ್ವಿತೀಯ ಹಾಗೂ ಸಾನ್ವಿಕಾ ಎಸ್ ಶೇಟ್ ತೃತೀಯ ಸ್ಥಾನ ಗಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ ನನ್ನ ಮಣ್ಣು ನನ್ನ ದೇಶ ಕಾರ್ಯಕ್ರಮವನ್ನು ಕಾರವಾರ ನಗರದ ಸಾಯಿಕಟ್ಟಾದಲ್ಲಿ ವೀರಯೋಧ ವಿಜಯಾನಂದ ನಾಯ್ಕರ ಮನೆಯಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಉಪಸ್ಥಿತಿಯಲ್ಲಿ ನೆರವೇರಿಸಲಾಯಿತು.
अमर रहे, अमर रहे। अमर की बोलो भारत माता की जय। वंदे मातरम, वंदे मातरम, वंदे मातरम।
अमर रहे, अमर रहे, अमर रहे, अमर रहे।
बोलो भारत माता की जय। बोलो भारत माता की जय। वंदे मातरम। वंदे मातरम।
अमर रहे, अमर रहे। अमर रहे, अमर रहे। बोलो भारत माता की।
ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಕರೆಯಂತೆ ದೇಶದ ಸಲುವಾಗಿ ರಕ್ಷಣೆ ಮಾಡುವ ವೀರ ಯೋಧರ ಮನೆಯಿಂದ ಮಣ್ಣನ್ನ ಅಮೃತ್ ಉದ್ಯಾನವನದಲ್ಲಿ ಹಾಕೋದು ತುಂಬಾ ಸಂತೋಷಕರ ಎಂದರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಜನಮೆಚ್ಚಿದ ನಾಯಕ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮನ್ ಕಿ ಬಾತ್ ಕಾರ್ಯಕ್ರಮದ ಮೂಲಕ ಜನರ ಮನಸ್ಸಿಗೆ ಹತ್ತಿರವಾಗಿದ್ದಾರೆ. ನನ್ನ ಮಣ್ಣು ನನ್ನ ದೇಶ ಈ ಕಾರ್ಯಕ್ರಮದ ಮೂಲಕ ದೇಶದ ಪ್ರತಿ ನಾಗರಿಕನೂ ದೇಶ ರಕ್ಷಣೆಗೆ ಮುಂದಾಗಬೇಕು. ನಮ್ಮ ಸುತ್ತಲೂ ಇರುವ ಸೈನಿಕರ ಮನೆ ಮಣ್ಣನ್ನ ಗ್ರಾಮ ಪಂಚಾಯಿತಿವಾರು ಸಂಗ್ರಹಿಸಿ ಮಂಡಲದ ವತಿಯಿಂದ ಬಿಜೆಪಿ ಜಿಲ್ಲಾಧ್ಯಕ್ಷರ ಮೂಲಕ ನೇರವಾಗಿ ದೆಹಲಿಗೆ ಕಳುಹಿಸಲಾಗುತ್ತದೆ ಎಂದರು.
ನಾವು ಬಹಳಷ್ಟು ಜನ ಪ್ರಧಾನಿಗಳನ್ನ ನೋಡಿದ್ದೇವೆ. ಬಹಳಷ್ಟು ಜನ ನಮ್ಮ ದೇಶವನ್ನು ಆಳ್ಕೊಂಡು ಹೋದ್ರು, ಪ್ರಧಾನಿಗಳಾದ್ರು. ಆದ್ರೆ ಇಂಥ ಒಬ್ಬ ಪ್ರಧಾನಿಗಳನ್ನು ನೋಡ್ಲಿಕ್ಕೆ ನಾವು ಮತ್ತೆ ಮತ್ತೆ ಅವರು ಪ್ರಧಾನಿಗಳಾಗಬೇಕು, ಇಂಥ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ನಮ್ದೆಲ್ಲ ಆಶಯ. ಧೈರ್ಯವಾಗಿ ನಾವು ಹೇಳ್ಬೇಕಂದ್ರೆ ಗಟ್ಟಿದಿಂದ ಹೇಳ್ಬೇಕು. ಯಾಕಂದ್ರೆ ಒಬ್ಬ ವಿಜಯಾನಂದ ಒಬ್ಬ ಸೈನಿಕ ತನ್ನ ಪ್ರಾಣವನ್ನು ದೇಶದ ಗಡಿಯಲ್ಲಿ ತ್ಯಾಗ ಮಾಡ್ಬೇಕಾದ್ರೆ ಅವರ ತಂದೆ ತಾಯಿಗಳಿಗೆ ಎಷ್ಟು ನೋವಾಗಿರ್ಬೇಕು, ಆ ಊರಿನ ಜನರಿಗೆ ಎಷ್ಟು ನೋವಾಗಿರ್ಬೇಕು ಅನ್ನೋದು ಅದು ನಮಗ್ ಮಾತ್ರ ಗೊತ್ತು. ಯಾಕಂದ್ರೆ ಆ ಟೈಮ್ನಲ್ಲಿ ನಾವು ಅವರ ಆ ಬಾಡಿಯನ್ನು ಅಲ್ಲಿಂದ ಇಲ್ಲಿ ತಗೊಂಡು ಬರ್ಲಿಕ್ಕೆ ಎಷ್ಟು ದಿವಸ ಆದ್ರೂ ಕೂಡ ನೋಡ್ಲಿಕ್ಕಾಗದೆ ಇರುವಂತ ಪರಿಸ್ಥಿತಿ ಇನ್ನೂ ಮನಸ್ಸಿಂದ ಹೋಗುದಿಲ್ಲ. ಅದು ಈ ಒಂದು ಯುವ ಜನರಿಗೆ ಪ್ರೇರಣೆ ಆಗ್ಬೇಕು. ನಾವು ಒಂದೇ ಮಾತು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೇನೆ. ಮನುಷ್ಯ ಹುಟ್ಟಿದ ಮೇಲೆ ಸಾವು ಅನ್ನೋದು ಖಂಡಿತ ಎಲ್ಲರಿಗೂ ಗೊತ್ತಿದೆ. ಹುಟ್ಟಿದ ಮೇಲೆ ನಾವು ಸಾಯ್ತೇವೆ. ಯಾಕೆ ಇಂಥ ದೊಡ್ಡ ಒಂದು ದೇಶದ ಒಂದು ರಕ್ಷಣೆ ಮಾಡಿ ಸಾಯಬಾರ್ದು? ಇವತ್ತು ಅವರ ತಂದೆ ತಾಯಿಯರಿಗೆ ನಾವೆಲ್ಲ ಇವತ್ತು ಏನಕ್ಕೆ ಬಂದಿದ್ದೇವೆ ಈ ಮನೆಗೆ? ನಾವ್ ಹೇಳ್ತಾ ಇರೋದಿಷ್ಟೇ, ಸಾಯುವುದು ಖಂಡಿತ, ಆದ್ರೆ ದೇವರು ಎಲ್ಲಿ ಯಾವಾಗ ಅಂತ ಮಾತ್ರ ನಮ್ಗೆ ಗೊತ್ತಿಲ್ಲ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಾದ್ರು, ಆದ್ರೆ ಇಲ್ಲಿ ಮರಣ ಏನಿದೆ, ಜನನ ಮತ್ತೆ ಮರಣ ಇದು ಯಾರಿಗೂ ಗೊತ್ತಿರುವುದಿಲ್ಲ. ಅಟ್ಲೀಸ್ಟ್ ಈಗ ಜನನ ಆದ್ರೂ ಈಗ ಆಪರೇಷನ್ ಮಾಡಿ ಮಗು ಹುಟ್ಟತದಂತ ಗೊತ್ತಾ, ಆದ್ರೆ ಮರಣ ದೇವ್ರು ಯಾವ ರೀತಿಯಲ್ಲಿ ಎಲ್ಲಿಗೆ ಹೇಗೆ ಅಂತ ಅದು ಯಾರಿಗೂ ಗುರ್ತ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ಸಾಯುವುದು ಒಂದೇ ಸಲ. ಅದು ಯಾಕೆ ವಿಜಯಾನಂದ್ ತರ ನಾವು ಸಾಯಬಾರ್ದು, ದೇಶದ ರಕ್ಷಣೆ ಸಲುವಾಗಿ ನಾವು ಸಾಯಬಾರ್ದು? ಅದಕ್ಕೆ ನಾವೆಲ್ಲರೂ ಪಣ ತೊಟ್ಕೊಳ್ಬೇಕಾಗಿದೆ. ನಮ್ ಜೀವ ಏನಿದ್ರು ದೇಶದ ರಕ್ಷಣೆ ಸಲುವಾಗಿ, ನಾವು ದೇಶದ ಒಂದು ರಕ್ಷಣೆ ಸಲುವಾಗಿ ತ್ಯಾಗ ಮಾಡುವಂಥದ್ದು ನಮ್ಮ ದೇಹ ಆಗಿರ್ಬೇಕು ಅಂತ ನಾವೊಂದು ಇವತ್ತು ಶಪಥಗಳನ್ನು ಮಾಡ್ಕೊಳ್ಬೇಕು.
ಮಾಗಿರ್ ಬಹುದಾಲ್.
अमर रहे, अमर रहे, अमर रहे, अमर रहे, अमर रहे, अमर रहे।
भारत माता की भारत माता की वंदे वंदे
जय। जय। मातरम। मातरम।
ಕಾರ್ಯಕ್ರಮದಲ್ಲಿ ಗಿಡ ನೆಡುವ ಮೂಲಕ ಚಾಲನೆ ನೀಡಲಾಯಿತು. ಹುತಾತ್ಮ ವೀರ ಯೋಧನ ತಂದೆ ತಾಯಿಗೆ ಮಾಜಿ ಶಾಸಕರು ಶಾಲು ಹೊದಿಸಿ ಸನ್ಮಾನಿಸಿದರು. ತದನಂತರ ಪಕ್ಕದಲ್ಲಿರುವ ವೆಂಕಟೇಶ ದೇವಸ್ಥಾನದಲ್ಲಿ ಪವಿತ್ರ ಮಣ್ಣನ್ನ ಪೂಜೆ ಮಾಡಿ ಜಿಲ್ಲಾ ಬಿಜೆಪಿಯವರಿಗೆ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ದೇಶದ ಏಳಿಗೆಗೆ ಶ್ರಮಿಸೋದಕ್ಕಾಗಿ ಪ್ರಮಾಣ ಮಾಡಲಾಯಿತು. ಕಾರವಾರ ನಗರ ಘಟಕ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್ ಸ್ವಾಗತಿಸಿದರು. ಪ್ರಭಾರಿ ಆರತಿ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ವಿಜಯಾನಂದ ಕುಟುಂಬದವರು, ಬಿಜೆಪಿ ರಾಜ್ಯ ಪದಾಧಿಕಾರಿ ರಾಜೇಂದ್ರ ನಾಯ್ಕ ಅಂಕೋಲ, ಮನೋಜ್ ಭಟ್, ಉದಯ್, ಸಾಮಾಜಿಕ ಜಾಲತಾಣದ ಪ್ರಮುಖ ಕಿಶನ್ ಕಾಂಬ್ಳೆ, ಬಿಜೆಪಿ ಪ್ರಮುಖರು, ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ, ಬೂತ್ ಅಧ್ಯಕ್ಷರು, ಪ್ರಮುಖರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸನಾತನ ಧರ್ಮದ ಸರಿಯಾದ ವ್ಯಾಖ್ಯಾನವನ್ನ ಜನರಿಗೆ ತಿಳಿಸಬೇಕು. ಒಂದೊಮ್ಮೆ ಅದು ಮನುಕುಲ ಸಮಾಜಕ್ಕೆ ಒಳ್ಳೆಯದು ಮಾಡುತ್ತದೆ ಎಂದಾದರೆ ಒಪ್ಪಬಹುದು. ಆದರೆ ಜನವಿರೋಧಿ ಅಂಶಗಳಿದ್ರೆ ವಿರೋಧಿಸಬೇಕೆಂದು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ಹೇಳಿದರು. ಶಿರ್ಸಿಯಲ್ಲಿ ಭಾನುವಾರ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಸನಾತನ ಧರ್ಮದ ವಿಷಯವಾಗಿ ಗೊಂದಲ ಸೃಷ್ಟಿಸುವ ಬದಲು ಅದರ ಬಗ್ಗೆ ಜನಸಾಮಾನ್ಯರಿಗೆ ವ್ಯಾಖ್ಯಾನಿಸುವ ಗುರುತರ ಜವಾಬ್ದಾರಿ ಸನಾತನ ಧರ್ಮದ ಪರ ನಿಂತವರ ಮೇಲಿದೆ. ಸನಾತನ ಧರ್ಮದ ಬಗ್ಗೆ ಸರಿಯಾದ ವ್ಯಾಖ್ಯಾನ ಈವರೆಗೆ ಇಲ್ಲ. ಹೀಗಾಗಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಇಂತಹ ಕಾಲಘಟ್ಟದಲ್ಲಿ ಸನಾತನ ಧರ್ಮದ ಪರ ನಿಂತವರು ಅದರ ಸರಿಯಾದ ವ್ಯಾಖ್ಯಾನ ತಿಳಿಯಪಡಿಸಬೇಕು ಎಂದರು. ಸಂವಿಧಾನದ ಪೀಠಿಕೆಗೆ 42ನೇ ತಿದ್ದುಪಡಿ ಆಧಾರದ ಮೇಲೆ ಸೇರಿಸಿರುವ ಜಾತ್ಯತೀತ, ಸಮಾಜವಾದ ಹಾಗೂ ದೇಶದ ಐಕ್ಯತೆ ಪದಗಳನ್ನ ಕೇಂದ್ರ ಸರ್ಕಾರ ತೆಗೆದು ಸಂವಿಧಾನ ಪೀಠಿಕೆ ಹಂಚಿರೋದು ತಪ್ಪು ಕೆಲಸ. ಇದು ಆಕಸ್ಮಿಕ ಅಥವಾ ಕಣ್ತಪ್ಪಿನಿಂದಾದ ಕೆಲಸವಲ್ಲ, ಬದಲಾಗಿ ಉದ್ದೇಶಪೂರ್ವಕವಾಗಿ ಮಾಡಿದ ಕಾರ್ಯ. ಇದು ಖಂಡನೀಯ. ಹಾಗಾಗಿ ಸರ್ಕಾರವು ಇನ್ನು ಮುಂದೆ ಇಂತಹ ಗುರುತರ ತಪ್ಪು ಆಗದಂತೆ ಎಚ್ಚರಿಕೆ ವಹಿಸಬೇಕು ಎಂದರು. ಕಳೆದ ಬಿಜೆಪಿ ಸರ್ಕಾರದ ಅವಧಿಯ ಕಾಮಗಾರಿಗಳಲ್ಲಿ ಆಗಿದೆ ಎನ್ನಲಾದ 40% ಹಗರಣದ ತನಿಖೆಯು ಆಯೋಗದ ಮೂಲಕ ಇನ್ನಷ್ಟೇ ಆರಂಭವಾಗಬೇಕು. ಸರ್ಕಾರ ನೀಡಿದ ಆದೇಶದಲ್ಲಿ ಕೆಲವು ಅಸ್ಪಷ್ಟತೆ ಇದೆ. ಅವುಗಳನ್ನು ಸರಿಪಡಿಸಿಕೊಂಡು ಬರುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಅದು ಬಂದ ಬಳಿಕ ಪ್ರಕರಣದ ಮಾಹಿತಿ ಸಂಗ್ರಹಿಸಿ ಸತ್ಯ ಹೊರತರಲು ಪ್ರಯತ್ನಿಸಲಾಗುವುದು ಎಂದರು. ಲೋಕಸಭೆ, ರಾಜ್ಯಸಭೆಯಲ್ಲಿ ಮಹಿಳಾ ಮೀಸಲಾತಿ ಬಿಲ್ ಅಂಗೀಕಾರ ಆಗಿರುವುದು ಸ್ವಾಗತಾರ್ಹ ಎಂದ ಅವರು, 2011ರ ಜನಗಣತಿ ಆಧಾರದ ಮೇಲೆ 2024ರ ಲೋಕಸಭೆಯಲ್ಲಿ ಈ ಮೀಸಲಾತಿ ಅನುಷ್ಠಾನಕ್ಕೆ ತರಲು ಅವಕಾಶವಿದೆ. ಇದರ ಬಗ್ಗೆ ಸರ್ಕಾರ ಆದ್ಯತೆ ನೀಡುವ ಜೊತೆ ಮಹಿಳೆಯರಿಗೆ ಒಳ ಮೀಸಲಾತಿ ನೀಡುವ ಕೆಲಸವನ್ನ ಮಾಡಬೇಕೆಂದು ಹೇಳಿದರು. ಇದೇ ವೇಳೆ ಒಂದು ದೇಶ ಒಂದು ಚುನಾವಣೆಯನ್ನ ವಿರೋಧಿಸಿದ ನಿವೃತ್ತ ನ್ಯಾಯಾಧೀಶರು ಇದು ಸಮಂಜಸವಲ್ಲ ಎಂದರು. ಜೊತೆಗೆ ರಾಷ್ಟ್ರಪತಿಯವರನ್ನ ಸಂಸತ್ ಉದ್ಘಾಟನೆಗೆ ಕರೆಯದಿರುವುದು ಸರಿಯಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಲ್ಲದೆ ಅರಣ್ಯ ಅತಿಕ್ರಮಣದಾರರಿಗೆ ಸಂಬಂಧಿಸಿ 2006ರಲ್ಲಿ ನಿರ್ಣಯವಾದ ಕಾನೂನನ್ನ ಜಾರಿಗೊಳಿಸಲಿ ಎಂದು ಒತ್ತಾಯಿಸಿದರು. ಈ ವೇಳೆ ನ್ಯಾಯವಾದಿಗಳಾದ ಅನಂತ್ ನಾಯಕ್, ರವೀಂದ್ರ ನಾಯ್ಕ್ ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.